ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರಗಳು.
ನನ್ನ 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 ಹೆಸರು ನಯನ.
ನನ್ನ ಹೆಸರು ಪೂರ್ಣಿಮಾ. ನಾವು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಇಂದು ನಾವು ವಿಜ್ಞಾನದ ಮೊದಲನೇ ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ ಒಂದು ಪಾಯಿಂಟ್ ಒಂಬತ್ತು ಕಬ್ಬಿಣದ ಮೊಳೆಗಳನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸುವುದು ಈ ಪ್ರಯೋಗವನ್ನು ಮಾಡುತ್ತಿದ್ದೇವೆ.
ನಾವು ವಿಜ್ಞಾನದ
ಈ ಚಟುವಟಿಕೆಗೆ ಬೇಕಾದ ವಸ್ತುಗಳು: ನೀರು, ತಾಮ್ರದ ಸಲ್ಫೇಟ್,
ನೀರು, ತಾಮ್ರದ ಸಲ್ಫೈಟ್ ಒಂದು ಬೀಕರ್, ಎರಡು ಪ್ರನಾ ಪ್ರಣಾಳಗಳು, ಮೂರು ಕಬ್ಬಿಣದ ಮೊಳೆಗಳು, ಒಂದು ಸ್ಪ್ಯಾಚುಲರ್, ಒಂದು ಕಾಗದ ಮತ್ತು ದಾರ.
ಮರಳು ಕಾಗದ, ದಾರ.
ಈಗ ನಾವು ನೀರನ್ನು ಹಾಕೋಣ.
ಈಗ ನಾವು ಬೀಕರ್ನಲ್ಲಿ
ಹತ್ತು ಎಮ್ ಎಲ್ ನೀರನ್ನು ಹಾಕೋಣ. ಈಗ ನಾವು ಸ್ವಲ್ಪ ನೀರನ್ನು ಹಾಕೋಣ.
ನಂತರ ಇದಕ್ಕೆ ಸ್ವಲ್ಪ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಸೇರಿಸೋಣ.
ತಾಮ್ರದ ಸಲ್ಫೈಟ್ ಅನ್ನು
ಈಗ ಇದನ್ನು ಮಿಶ್ರಣಗೊಳಿಸೋಣ. ಈಗ ಈ ದ್ರಾವಣವು ಸಂಪೂರ್ಣವಾಗಿ ಮಿಶ್ರಣವಾಗಿದೆ.
ಈಗ ಇದು ಸಂಪೂರ್ಣವಾಗಿ ಮಿಶ್ರಣ ಮುಗಿದಿದೆ.
ನಂತರ ಈ ಎರಡು ಪ್ರಣ ಪ್ರಣಾಳದಲ್ಲಿ ಸಮ ಪ್ರಮಾಣದ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಸೇರಿಸೋಣ. ಈ ಎರಡು ಪ್ರಣಾಳಗಳಲ್ಲಿ ಸಮ ಪ್ರಮಾಣದ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಸೇರಿಸಲಾಗಿದೆ. ಈಗ ಇದರಲ್ಲಿ ಎರಡು ಮೊಳೆ
ಮೊಳೆಗಳನ್ನು ಕಟ್ಟಿ ಬಿಡೋಣ.
ಈಗ ಈ ಎರಡು ಕಬ್ಬಿಣದ ಮೊಳೆಗಳನ್ನು ಒಂದು ಪ್ರಣಾಳದಲ್ಲಿ ಒಂದು ಪ್ರಣಾಳದ ತಾಮ್ರದ ಸಲ್ಫೇಟ್ ದ್ರಾವಣ ದ್ರಾವಣದಲ್ಲಿ ಇರಿಸೋಣ. ಈ ಎರಡು ಮನೆ ಮೊಳೆಗಳನ್ನು ಇಪ್ಪತ್ತು ನಿಮಿಷಗಳ ಕಾಲ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇರಿಸೋಣ. ಈಗ ಇಲ್ಲಿ ಒಂದು ಪ್ರಣಾಳವು ಎ ಆಗಿರಲಿ, ಮತ್ತೊಂದು ಪ್ರಣಾಳವು ಬಿ ಆಗಿರಲಿ. ಈ ಎ ಪ್ರಣಾಳದಲ್ಲಿ ಎರಡು ಮೊಳೆಯನ್ನು ಇರಿಸಿದೆ, ಬಿ ಪ್ರಣಾಳದಲ್ಲಿ ಯಾವುದೇ ಇಲ್ಲ. ಇದನ್ನು ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ಎ ಪ್ರಣಾಳದಲ್ಲಾಗುವ ಬದಲಾವಣೆ, ಬಿ ಪ್ರಣಾದ ಪ್ರಣಾಳದಲ್ಲಾಗುವ ಬದಲಾವಣೆಯನ್ನು ಗಮನಿಸೋಣ. ಇಪ್ಪತ್ತು ನಿಮಿಷಗಳ ಕಾಲ ಏನಾಗಿದೆ ಎಂದು ಗಮನಿಸೋಣ. ಇದು ಪ್ರಣಾಳ ಎ, ಇದು ಪ್ರಣಾಳ ಬಿ. ಈ ಎ ಪ್ರಣಾಳದ ಬಣ್ಣವನ್ನು ಬಿ ಪ್ರಣಾಳಕ್ಕೆ ಹೋಲಿಸಿದರೆ ಎ ಪ್ರಣಾಳದ ಬಣ್ಣವು ಹಸಿರು ಬಣ್ಣಕ್ಕೆ ತಿರುಗಿದೆ, ಬಿ ಪ್ರಣಾಳದ ಬಣ್ಣವು ಹಾಗೆಯೇ ಇದೆ.
ಈ ಎ ಪ್ರಣಾಳದಲ್ಲಿರುವ ಮೊಳೆಯು ಕಂದು ಬಣ್ಣಕ್ಕೆ ಬದಲಾವಣೆಯಾಗಿದೆ. ಆದ ಮೊದಲು ಇದ್ದ ಮೊಳೆಯು ಹಾಗೇ ಇದೆ. ಇದು ಕಂದು ಬಣ್ಣಕ್ಕೆ ಪರಿವರ್ತನೆಯಾಗಿದ್ದು ಮೊಳೆಯ ಮೇಲೆ ತಾಮ್ರವು ಶೇಖರಣೆಯಾಗಿದೆ. ಇಲ್ಲಿ ಯಾವುದೇ ರೀತಿಯ ಬದಲಾವಣೆ ಧಾತುವಿನ ಯಾವುದೇ ಒಂದು ಧಾತುವು ಒಂದು ವಸ್ತುವನ್ನು ಸ್ಥಾನಪಲ್ಲಟಗೊಳಿಸಿದರೆ ಅಥವಾ ಅದನ್ನು ತೆಗೆದು ಹಾಕಿದರೆ ಅದನ್ನು ಸ್ಥಾನಪಲ್ಲಟ ಕ್ರಿಯೆ ಎಂದು ನಾವು ಹೇಳಬಹುದು. ಧನ್ಯ.